ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, brahmarshi daivarata Goshala, ಅಶೋಕವನ, gokarna. ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ಪಂಚಗವ್ಯದ ಬಗ್ಗೆ ಹೇಳ್ತಿದ್ದೆ. ಗೋಮೂತ್ರ, ಗೋಮಯ, ಗೋದಧಿ, ಗೋಘೃತ ಹಾಗೂ ಗೋಕ್ಷೀರ ಇವುಗಳಿಂದ ಪಂಚಗವ್ಯವನ್ನು ತಯಾರು ಮಾಡೋದ್ರ ಬಗ್ಗೆ ಹೇಳ್ತಾ ಇದ್ದೆ. ಇವುಗಳನ್ನ ಸಮ ಪ್ರಮಾಣದಲ್ಲಿ ತಗೊಂಡು, ಸರಿಯಾದ ಪ್ರಮಾಣ ತಗೊಂಡು ಅದನ್ನ ಒಂದೊಂದೇ ಹಾಕಿ ಸರಿಯಾಗಿ ಮಿಶ್ರಣ ಮಾಡ್ತಾ ಮಾಡ್ತಾ ಬರಬೇಕು. ಅದನ್ನ ಸರಿಯಾದ ಪ್ರಮಾಣದಲ್ಲಿ ಪ್ರಾತಃ ಕಾಲದಲ್ಲಿ ಬೆಳಗ್ಗೆ ಸಮಯಕ್ಕೆ ನೀವು ಸೇವನೆ ಮಾಡಿದಾಗ ನಮಗೆ ಅಮೃತ ಸಮಾನವಾಗಿರುವಂತಹ ಒಂದು ಫಲಿತಾಂಶ ಸಿಗುವಂಥದ್ದು. ಹೀಗೆ ನಾವು ಪಂಚಗವ್ಯವನ್ನ ಪ್ರಾಶನ ಮಾಡೋದ್ರ ಜೊತೆಗೆ ಕೆಲವೊಂದು ಔಷಧಿ ತಯಾರೋದ್ರ ತಯಾರಿಸೋದ್ರ ಬಗ್ಗೆ ಇವತ್ತು ನಾನು ನಿಮ್ಗೆ ಹೇಳ್ತಾ ಬರ್ತೇನೆ. ಉದಾಹರಣೆಗೆ ಒಬ್ಬರಿಗೆ ಬ್ರಾಹ್ಮಿ ಘೃತವನ್ನು ತಯಾರು ಮಾಡಬೇಕು ಅಂತ ಹೇಳಾದ್ರೆ ಯಾವ ರೀತಿ ಮಾಡ್ಬೋದು? ಒಂದು ಬ್ರಾಹ್ಮಿಯನ್ನ ತಗೊಂಡು ಘೃತವನ್ನು ಹಾಕಿ ಪ್ರೊಸೆಸಿಂಗ್ ಮಾಡೋದು ಒಂದು ರೀತಿ ಆದ್ರೆ, ನಾವು ಘೃತಕ್ಕೆ ಬೇಕಾಗಿರುವಂತ ಎಲ್ಲಾ ಗಿಡಗಳನ್ನ ಎಲ್ಲ ಗೋವುಗಳಿಗೆ ಕೊಟ್ಟು, ಅಂದ್ರೆ ಒಂದು ಮೂರ್ನಾಲ್ಕು ಇದ್ರೆ ಮೂರ್ನಾಲ್ಕು, ಯಾವ್ಯಾವ್ದು ಹಾಲು ಕರೆಯೋ ಹಸುಗಳಿದೆಯೋ ಅದು ಅವುಗಳಿಗೆ ಫುಲ್ ಫೀಡ್ ಮಾಡಿ ಆ ಒಂದು ಹಾಲಿನಲ್ಲಿ ಬ್ರಾಹ್ಮಿ ಅಂಶ ಬರುವಂತಹದ್ದು, ಗೊತ್ತಾಯ್ತಾ? ಆವಾಗ ನೈಸರ್ಗಿಕವಾಗಿ ಆಕಳ ಹಾಲಿನಲ್ಲೇ ಬ್ರಾಹ್ಮಿ ಅಂಶ ಬಂದಿರುತ್ತೆ. ಒಂದು ಮೂರ್ನಾಲ್ಕು ಹಸು ಕೊಡ್ಬೋದು, ನಿಮ್ಗೊಂದು ಇಪ್ಪತ್ತು ಮೂವತ್ತು ಲೀಟರ್ ಹಾಲು ಸಿಗುತ್ತೆ. ಆ ಹಾಲನ್ನ ನಾವು ಹೆಪ್ಪಾಕ್ಬೇಕು. ಅದಕ್ಕೆ ಎಕ್ಸಾಂಪಲ್ ಒಂದು ಮೂವತ್ತು ಲೀಟರ್ ಹಾಲಿಗೆ ಒಂದು ಹತ್ತು ಲೀಟರ್ ಬ್ರಾಹ್ಮಿ ಜ್ಯೂಸನ್ನು ಹಾಕಿ ಹೆಪ್ಪು ಹಾಕಿದ್ರೆ ನಲ್ವತ್ತು ಲೀಟರ್ ಆಗುತ್ತೆ. ಬೆಳಗ್ಗೆ ಆಗುವಲ್ಲಿವರೆಗೆ ಅದು ದಧಿ ಆಗಿರುತ್ತೆ, ಮೊಸರಾಗಿರುತ್ತೆ. ಅದನ್ನು ನಾವು ಕಡಿಬೇಕು, ಚರ್ನ ಮಾಡಬೇಕು, ಮಂಥನ ಸಂಸ್ಕಾರವನ್ನು ಕೊಡಬೇಕು. ಅವಾಗ ಬರುವಂತ ಏನ್ ಬೆಣ್ಣೆ ಇರುತ್ತೆ ಅದು ಬ್ರಾಹ್ಮಿ ಸೇರ್ಕೊಂಡು ಇರುವಂತಹದ್ದು, ಬ್ರಾಹ್ಮಿ ಮಿಶ್ರಿತವಾಗಿರುವಂತಹ ಒಂದು ಬೆಣ್ಣೆ ಹಸಿರು ಬಣ್ಣದಲ್ಲಿ ಬರುತ್ತೆ. ಆ ಬೆಣ್ಣೆಯನ್ನ ಮತ್ತೆ ನಮಗೆ ಬ್ರಾಹ್ಮಿ ಘೃತಕ್ಕೆ ಬೇಕಾಗಿರುವಂತ ಎಲ್ಲ ಗಿಡಗಳನ್ನ ಹಾಕಿ ಕಾಸಿದಾಗ ನಮಗೆ ಶುದ್ಧವಾದಂತ ಒಂದು ಬ್ರಾಹ್ಮಿ ಘೃತ ಸಿಗತ್ತೆ. ಎಷ್ಟು ನೈಸರ್ಗಿಕವಾಗಿರುತ್ತೆ ಇದು ಅಂತಂದ್ರೆ, ನಾವು ಮೊದಲಿಗೆ ಬ್ರಾಹ್ಮಿಯನ್ನ ನಮ್ಮ ಗೋವುಗಳಿಗೆ ತಿನ್ಲಿಕ್ಕೆ ಕೊಡ್ತೇವೆ, ಫೀಡ್ ಕೊಡ್ತೇವೆ. ಅದರ ನಂತರ ಅದರ ಜ್ಯೂಸನ್ನು ತೆಗೆದು ಹಾಲಿಗೆ ಹಾಕಿ ಹೆಪ್ಪು ಹಾಕುವಂತಹದ್ದು, ಹಾಗೂ ಪ್ರೊಸೆಸಿಂಗ್ ಮಾಡ್ಬೇಕಿದ್ರೆ ಪುನಃ ಮತ್ತೆ ಬ್ರಾಹ್ಮಿಯನ್ನ ಹಾಗೂ ಉಳಿದ ಎಲ್ಲ ಗಿಡಮೂಲಿಕೆಗಳನ್ನು ಹಾಕಿ ಘೃತ ತಯಾರಿಕೆಯನ್ನ ಮಾಡುವಂತಹದ್ದು. ಹೀಗೆ ನಾವು ಔಷಧಿನ ಮಾಡಿದಾಗ ರಿಸಲ್ಟ್ ಅದ್ಭುತವಾಗಿ ಇರುತ್ತೆ. ಅದೇ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಮಾಡುವಂತಹ ಬ್ರಾಹ್ಮಿ ಘೃತಕ್ಕೂ ಹಾಗೂ ಉಳಿದ ಕಡೆ ಮಾಡುವಂತಹ ಬ್ರಾಹ್ಮಿ ಘೃತಕ್ಕೂ ಇರುವಂತಹ ಡಿಫ್ರೆನ್ಸ್.
ಹೀಗೆ ನಾವು ಪ್ರತಿಯೊಂದು ಔಷಧಿ ತಯಾರಿಕೆಯನ್ನು ಮಾಡ್ಬೇಕಿದ್ರೆ ನಮ್ಮಿಂದ
ಮತ್ತೆ ಇಲ್ಲಿ ಇನ್ನೊಂದು ವಿಶೇಷ ಅಂತಂದ್ರೆ, ಬ್ರಾಹ್ಮಿ ಅಂದ್ರೆ ನಾವು ಹಾಕ್ತಾ ಇರುವಂತದ್ದು ಕೇವಲ ಮಂಡೂಕ ಪರ್ಣಿ ಅಲ್ಲ, ಒಂದೆಲಗ ಅಲ್ಲ. ಇಲ್ಲಿ ಬ್ರಾಹ್ಮಿ ಎಂದು ನಾವು ಹಾಕ್ತಾ ಇರುವಂತದ್ದು ಜಲಬ್ರಾಹ್ಮಿ ಅಥವಾ ನಿಜವಾದ ಒಂದು ಸೋರ್ಸ್ ಏನಿದೆ ಬಕೋಪಾ ಮೊನೆರಿ, ಆ ಸೋರ್ಸ್ ಅನ್ನ, ಆ ಒಂದು ಸ್ಪೀಶೀಸ್ ಅನ್ನ ಹಾಕಿ ಮಾಡೋದ್ರಿಂದ ಇದರ ಔಷಧಿಯ ಗುಣಮಟ್ಟ ಇನ್ನಷ್ಟು ಉತ್ಕೃಷ್ಟವಾಗಿರುತ್ತೆ. ಒಂದೆಲಗಕ್ಕೂ ಹಾಗೂ ಆ ಬ್ರಾಹ್ಮಿಗೂ ತುಂಬಾ ವ್ಯತ್ಯಾಸ ಇದೆ. ತುಂಬಾ ಹೆಚ್ಚಿನ ಉತ್ಕೃಷ್ಟ ಮಟ್ಟವಾದಂತಹ ಗುಣಮಟ್ಟ ನಿಮಗೆ ಬಕೋಪಾ ಮೊನೆರಿಯಲ್ಲಿ ಸಿಗತ್ತೆ. ಬಕೋಪಾ ಮೊನೆರಿ ಸ್ಪೀಶೀಸ್ ಅನ್ನ ಹಾಕಿ ಮಾಡುವಂಥದ್ದು ಇಲ್ಲಿನ ವಿಶೇಷ.
ಹೀಗೆ ನಾವು ಇಲ್ಲಿ ಪ್ರತಿಯೊಂದು ಔಷಧಿಯನ್ನ ಈ ರೀತಿ ತಯಾರು ಮಾಡ್ತೇವೆ. ನಿಮ್ಗೆ ಕೆಲವೊಂದು ಉದಾಹರಣೆಗಳನ್ನ ಕೊಟ್ಟೆ. ಇದೇ ರೀತಿ ನಾವೆಲ್ಲ ಒಂದು ಔಷಧಿ ತಯಾರಿಕೆಯನ್ನು ಕೂಡ ಹೀಗೆ ಮಾಡ್ತಾ ಬರ್ತೇವೆ. ಅದು ಬ್ರಾಹ್ಮಿ ಘೃತ ಇರ್ಬೋದು, ಪಂಚಗವ್ಯ ಘೃತ ಇರ್ಬೋದು, ಅಥವಾ ಪಾತಾರ ಘೃತ ಇರ್ಬೋದು, ಪಿತ್ತಾರ ಘೃತ ಇರ್ಬೋದು, ಪಂಚತಿಕ್ತ ಘೃತ ಇರ್ಬೋದು. ಹೀಗೆ ಬೇರೆ ಬೇರೆ ರೀತಿಯ ತುಪ್ಪಗಳನ್ನ ನಾವು ತಯಾರು ಮಾಡ್ತೇವೆ. ನಾವು ಇಲ್ಲಿ ನಮ್ಮ ಚಿಕಿತ್ಸೆಗೆ ಅಂತ ಮಾಡ್ಕೊಂಡಿರುವಂತಹದ್ದು. ತಮಗೂ ಕೂಡ ಬೇಕಾದ್ರೆ ನೀವು ನಮ್ಗೆ ಮುಂಚಿತವಾಗಿ ತಿಳಿಸಿದ್ರೆ ನಾವು ತಯಾರು ಮಾಡಿ ನಿಮ್ಗೆ ಕಳಿಸ್ಕೊಡುವಂತ ಒಂದು ವ್ಯವಸ್ಥೆಯನ್ನು ಇಲ್ಲಿ ಮಾಡ್ತೇವೆ.
ಹೌದು, ಮತ್ತೆ ಹೆಚ್ಚಿನದಾಗಿ ಹಲವಾರು ಜನ ಪ್ರಾಡಕ್ಟ್ಸ್ ಗಳನ್ನ ಕೇಳ್ತೀರಾ, ಅಂದ್ರೆ ಹೀಗೆ ಇದೊಂದು ಔಷಧಿ ಮಾಡಿ ಕೊಡ್ಬೋದಾ ಅಂತ. ಬಟ್ ಇಲ್ಲಿ ನಾವು ಹೆಚ್ಚಿನದಾಗಿ ನಾವು ಮಾಡುವಾಗ ಹೇಗೆ ಅಂತಂದ್ರೆ, ಮೊದ್ಲು ಕನ್ಸಲ್ಟೇಷನ್ ತಗೊಂಡು ಆ ಕನ್ಸಲ್ಟೇಷನ್ ನಲ್ಲಿ ನಿಮ್ಮ ದೇಹದ ಪ್ರಕೃತಿ ಸಮಸ್ಯೆಯನ್ನ ಅರ್ಥಕೊಂಡು ಆ ಸಮಸ್ಯೆಗೆ ಅನುಗುಣವಾಗಿ ಔಷಧಿಯನ್ನ ತಯಾರು ಮಾಡೋದು ಸಸ್ಯ ಸಂಜೀವಿನಿಯ ವಿಶೇಷ. ಅಂದ್ರೆ ಈಗ ಬ್ರಾಹ್ಮಿ ಘೃತ ಅಂತಂದಾಗ ಎಲ್ಲರಿಗೂ ಮಾಡೋದು ಒಂದೇ ತರದಲ್ಲಿ ಇರೋದಿಲ್ಲ. ಈಗ ನಿಮ್ಮನ್ನ ನಾನು ಕನ್ಸಲ್ಟ್ ಮಾಡಿದಾಗ ನಿಮ್ಮ ದೇಹದ ಪ್ರಕೃತಿಯಲ್ಲಿ ನಂಗೆ ಇನ್ನೇನಾದ್ರೂ ಅಗತ್ಯ ಇದೆ, ಬೇರೆ ಔಷಧಿ ಅಗತ್ಯ ಇದೆ ಅಂತ ಅನ್ಸಿದ್ರೆ ಅದಕ್ಕನುಗುಣವಾಗಿ ಬ್ರಾಹ್ಮಿಯ ಇಂಗ್ರೀಡಿಯೆಂಟ್ ಅನ್ನುವಂಥದ್ದು ಬದಲಾಗತ್ತೆ. ಅದು ಸಸ್ಯ ಸಂಜೀವಿನಿಯ ವಿಶೇಷತೆ ಆಗಿದೆ. ಹಾಗಾಗಿ ದಯವಿಟ್ಟು ಕೇವಲ ಹೀಗೆ ಡೈರೆಕ್ಟ್ ಈ ಔಷಧಿ ಆ ಔಷಧಿ ಅಂತ ಔಷಧಿಯ ಹಿಂದೆ ಬೀಳುವ ಬದಲು ನೀವೊಮ್ಮೆ ಕನ್ಸಲ್ಟೇಷನ್ ತಗೊಳ್ಳಿ. ಕನ್ಸಲ್ಟೇಷನ್ ಮಾಡಿದಾಗ ಡಿಟೇಲ್ ಆಗಿ ನಿಮ್ಮ ದೇಹದ ಪ್ರಕೃತಿಯನ್ನ ನಾವು ಅರ್ಥಕೊಳಕ್ಕಾಗತ್ತೆ, ಹೇಗಿದೆ, ಏನ್ ಸಮಸ್ಯೆ ಇದೆ ಅನ್ನೋದನ್ನ ನಮ್ಮ ಅನುಭವದ ಮೂಲಕ ನಾವು ಅರ್ಥೈಸಿಕೊಂಡು ನಿಮಗೆ ಅನುಕೂಲವಾಗೋ ರೀತಿಯಲ್ಲಿ ಔಷಧಿಯನ್ನ ಸಿದ್ಧ ಮಾಡಿ ಕಳ್ಸ್ಕೊಡಕ್ಕಾಗತ್ತೆ. ಆಗ ಅದು ಇನ್ನಷ್ಟು ಹೆಚ್ಚಿನ ಒಂದು ಆ ಲಾಭವನ್ನ ನಿಮ್ಗೆ ಕೊಡ್ಲಿಕ್ಕೆ ಸಾಧ್ಯ ಅಂತ ಅನ್ಸುತ್ತೆ ಅಲ್ವಾ ಡಾಕ್ಟ್ರೆ?
ಹೌದು, ಖಂಡಿತ ಖಂಡಿತ.
ಯಾವುದೇ ಒಂದು ಅಮೃತಾರಿಷ್ಟ ಇರಬಹುದು, ಒಂದು ಘೃತ ಇರಬಹುದು, ಯಾವುದೇ ದ್ರವ್ಯವಾದ್ರೂನು ಅದನ್ನ
ಅಂದ್ರೆ ಅಲ್ಲಿ ಯಾವ ಪೇಷಂಟ್ಗೆ ಯಾವ ಪ್ರಮಾಣದಲ್ಲಿ ನಾವು ಹಾಕ್ಬೇಕು ಹೇಳೋದು ಮುಖ್ಯ. ಯಾವ ಪೊಟೆನ್ಸಿ ಇರಬೇಕು ಆ ಗಿಡಕ್ಕೆ, ಮತ್ತೆ ಯಾವ ಪ್ರಮಾಣದಲ್ಲಿ ಹಾಕ್ಬೇಕು ಅಂತ ಹೇಳೋದು ಮುಖ್ಯ. ಅದು ಅಂದ್ರೆ ಕಾಂಬಿನೇಷನ್ ಮೂಲಿಕೆಗಳು ಸೇಮ್ ಇದ್ರೂ ಕೂಡ ಅದರಲ್ಲಿ ಅದು ಹಸಿದ್ ಹಾಕ್ಬೇಕಾ, ಒಣಗಿಸಿದ್ ಹಾಕ್ಬೇಕಾ, ಅಥವಾ ಇದಕ್ಕೆ ಸ್ವಲ್ಪ ಇವ್ರಿಗೆ ಹೆಚ್ಚಿಗೆ ಬೇಕಾ ಅಥವಾ ಕಡಿಮೆ ಸಾಕಾ, ಇವುಗಳನ್ನೆಲ್ಲ ನಾವು ಯೋಚನೆ ಮಾಡಿ ನೋಡ್ಕೊಳ್ಬೇಕು.
ಮತ್ತೆ
ನೋಡ್ಕೊಂಡು ಹಾಕಿದ್ರೆ ಕಸ್ಟಮೈಸ್ಡ್ ಆಗಿ ತಯಾರಿಸ್ಕೊಳ್ಳಿಕ್ಕೆ ತುಂಬಾ ಅನುಕೂಲ ಆಗುತ್ತೆ.
ಹೌದು, ಖಂಡಿತ ಹೌದು.
ಇಂಥ ಮಾಹಿತಿಯನ್ನು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಅವರೆಲ್ಲರಿಗೂ ಕೂಡ ತುಂಬಾ ಅನುಕೂಲ ಆಗತ್ತೆ.
ಹಾಗೆ ಈ ಒಂದು ಗೋಶಾಲೆಯ ಚಾನೆಲ್ ಅನ್ನ ಹೊಸದಾಗಿ ಸ್ಟಾರ್ಟ್ ಮಾಡಿರೋದೇ ನಿಮ್ಗೆ ಗೋವುಗಳ ಸಂಬಂಧಿ ಎಲ್ಲ ಮಾಹಿತಿಯನ್ನ ಹಾಕೋದಕ್ಕೋಸ್ಕರ. ಸೊ ನಿಮ್ಗೂ ಈ ಒಂದು ಮಾಹಿತಿಗಳೆಲ್ಲ ಇಷ್ಟ ಆದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಆಗ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಲಭ್ಯ ಇರುತ್ತೆ. ಇನ್ನಷ್ಟು ಹೆಚ್ಚಿನ ಗೋಶಾಲೆ ವಿಡಿಯೋದೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇವೆ. ಅಲ್ಲಿಯ ತನಕ ನಮಸ್ಕಾರ.